ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ಇವತ್ತು ನೋಡಿ ಗರಿ ಗರಿಯಾದ ರುಚಿಕರವಾದ ಪಾಲಕ್ ಪರೋಟ ಯಾವ ಥರ ಮಾಡೋದು, ಹೇಗೆ ಮಾಡೋದು, ಸೂಪರ್ ಅಂದರೆ ಸೂಪರಾಗಿರುತ್ತೆ. ನೋಡಿ ಫ್ರೆಂಡ್, ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಹಾಕಿ. ಫಸ್ಟಿಗೆ ಗೋಧಿ ಹಿಟ್ಟನ್ನು ತೊಗೋಬೇಕು ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ನೋಡಿ ಗೋಧಿ ಹಿಟ್ಟನ್ನು ತೊಗೊಳ್ಳಿ. ಆಮೇಲೆ ಪಾಲಕ್ ಸೊಪ್ಪನ್ನು ಸೋಸ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ ಈ ಥರ ಎಲ್ಲ ಪಾಲಕ್ ಸೊಪ್ಪೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಆ ಗೋಧಿ ಹಿಟ್ಟಿಗೆ ಸ್ವಲ್ಪ ಅಜ್ವಾನ ಹಾಕಬೇಕು. ಅಜ್ವಾನ ತಿಕ್ಕಿ ಹಾಕೋದ್ರಿಂದ ಏನು ಉಪಯೋಗಪ್ಪ ಅಂದರೆ, ಈಗ ಒಬ್ಬೊಬ್ರು ಅಂತಾರಲ್ಲ, ಈ ಚಪಾತಿ ತಿಂದ್ವಿ ಗ್ಯಾಸ್ ಆಗತ್ತೆ, ಹೊಟ್ಟೆ ನೋಸ್ತಾ ಇದೆ ಅಂತಂದರೆ ಈ ಅಜ್ವಾನ ಹಾಕಿದರೆ ಅದು ಯಾವುದೂ ಪ್ರಾಬ್ಲಮ್ ಬರೋಂಗಿಲ್ಲ. ಅದಕ್ಕೆ ಏನು ಮಾಡ್ಬೇಕು, ನಾವು ಗೋಧಿ ಹಿಟ್ಟೊಳಗೆ ಸ್ವಲ್ಪ ಚಪಾತಿ ಮಾಡೋ ಮುಂದಾಯಿತು, ಯಾವ್ದಾರು ಪರೋಟ ಮಾಡೋ ಮುಂದಾಯಿತು, ಸ್ವಲ್ಪ ಅಜ್ವಾನ ತಿಕ್ಕಿ ಹಾಕಿದರೆ ಅದರಿಂದ ಯಾವ ಹೊಟ್ಟೆ ನೋವು ಅದು ಬರೋಂಗಿಲ್ಲ, ಹೀಟ್ ಆಗಂಗಿಲ್ಲ, ಜಾಸ್ತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋಂಗಿಲ್ಲ. ಅದಕ್ಕೆ ನಾವು ಅದಕ್ಕೆ ಗೋಧಿ ಹಿಟ್ಟೊಳಗೆ ಅಜ್ವಾನ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನಾವೀಗ ಗೋಧಿ ಹಿಟ್ಟಷ್ಟು ರೆಡಿ ಇಟ್ಕೊಂಡಿನಿ. ಇದಕ್ಕೆ ನಾವು ಮುಂದೆ ಏನು ಮಾಡೋದಂತ ತೋರಿಸ್ತೀನಿ ನೋಡಿ. ಈಗ ನಾನು ಗೋಧಿ ಹಿಟ್ಟಿಗೆ ಕಲಿಸ್ಕೊಳಂಗಿಲ್ಲ, ಯಾಕಂದರೆ ಅದಕ್ಕೆ ನಾವು ಏನು ಹಾಕ್ಬೇಕಂದ್ರೆ ಪಾಲಕ್ ಸೊಪ್ಪು ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಈಗ ನಾವು ತೊಳೆದಿಟ್ಕೊಂಡಿದ್ವಲ್ಲ ಪಾಲಕ್ ಸೊಪ್ಪನ್ನ, ಅದನ್ನು ಎಲ್ಲ ಸಿಪ್ಪೆ ಎಲೆ ಎಲ್ಲ ತೆಗೆದು ತೊಳೆದಿಟ್ಕೊಂಡಿದ್ವಲ್ಲ ಆ ಪಾಲಕ್ ಸೊಪ್ಪು, ಅದಕ್ಕೆ ಒಂದು ನೀವು ನಾನು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಯಾಕಂದ್ರೆ ಈ ಮೆಣ್ಸಿನ್ಕಾಯಿ ಅಷ್ಟು ಖಾರ ಇಲ್ಲ, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಷ್ಟು ತೊಗೊಂಡು ಅದ್ರ ಹಾಕಿರಿ. 5 ಮೆಣಸಿನ್ಕಾಯಿ, ಆಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಬೇಕು. ಈಗ ತೋರಿಸ್ತೀನಿ ನಿಮಗೆ ನೋಡಿ. ಸ್ವಲ್ಪ ಮೊದಲು ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಪಾಲಕ್ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಉಪ್ಪು ಎಲ್ಲ ಹಾಕಿ ರುಬ್ಬಿಟ್ಕೋಬೇಕು ನೋಡಿ. ಈಗ ಮಿಕ್ಸಿ ಜಾರಲ್ಲಿ ರುಬ್ಕೊಂಬರ್ಬೇಕು. ಈಗ ನೋಡಿ ಇದು ಈ ಥರ ಜ್ಯೂಸ್ ಥರ ಆಗುತ್ತೆ. ಅದನ್ನು ನಾವೇನು ಪೇಸ್ಟ್ ಅದೆಲ್ಲ ಪಾಲಕ್ ಸೊಪ್ಪಿಂದ ಈಗ ಮಾಡ್ಕೊಂಡಿವಲ್ಲ, ಅದನ್ನು ಹಾಕಿ ಗೋಧಿ ಹಿಟ್ಟೊಳಗೆ ಕಲಿಸ್ಕೋಬೇಕು. ಅಂದರೆ ಅದಕ್ಕೆ ಪಾಲಕ್ ಪರೋಟ ಅನ್ನೋದು. ಈಗ ನೋಡಿ ಮತ್ತು ಅದನ್ನು ಅಂದರೆ ಆದಷ್ಟು ಈ ಪಾಲಕಿನ ಸೊಪ್ಪು ನೀರೊಳಗೆ ನಾವು ಕಲಿಸ್ಕೋಬೇಕು ಇದನ್ನೆಲ್ಲ ಪೂರ್ತಿ ಹಿಟ್ಟನ್ನು. ಈಗ ನೋಡಿ ಮೊದಲು ಪಾಲಕ್ ಸೊಪ್ಪೆಲ್ಲ ಅದೆಲ್ಲ ಗೋಧಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳಗಿತ್ತೀನಿ ನಾನು. ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದು ನೋಡಿ ಅದು ಏನು ಉಳಿದಿತ್ತೆಲ್ಲ ಜ್ಯೂಸರ್ ಮಾಡ್ಕೊಂಬಂದಿದ್ದೆ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ, ಸ್ವಲ್ಪ ಮೃದುವಾಗಿ ರುಚಿಯಾಗಿ ಆಗಬೇಕು, ಮೆತ್ತಗಾಗಬೇಕಂದ್ರೆ ಇದಕ್ಕೊಂದು ಕಪ್ಪು ಮೊಸರು ಹಾಕಬೇಕು. ಗಟ್ಟಿ ಮೊಸರು ಇರ್ತದಲ್ಲ, ಮೊಸರನ್ನು ಹಾಕಿ ಕಲಸ್ಬೇಕು ನೋಡಿ. ಅಂದರೆ ಟೇಸ್ಟ್ ಸ್ವಲ್ಪ ಮೆತ್ತಗೆ ರುಚಿ ಅನ್ನಿಸ್ತದೆ ಪರೋಟ, ತಿನ್ಲಿಕ್ಕೆ ಬಾಯಾಗ ಟೇಸ್ಟ್ ಅನ್ನಿಸ್ತದೆ. ಇದನ್ನು ಹಾಕಿ ಕಲಸ್ಬೇಕು ನೋಡಿರಿ.
ಎಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಈ ಹದಕ್ಕೆ ಬರ್ಬೇಕು ರೀ ಗೋಧಿ ಹಿಟ್ಟು. ಈ ಹದಕ್ಕೆ ನೋಡಿರಿ ಕಲರು ಹೆಂಗೆ ಚೇಂಜ್ ಆತು. ಈ ಥರ ಕಲರ್ ಚೇಂಜ್ ಇದ್ದು ಚಂದ ಚಂದ ಕಲರ್ದು ಮಾಡಿಕೊಟ್ರೆ ಹುಡುಗರ್ಗೆ ತಿನ್ಲಿಕ್ಕೆ ಭಾಳ ಸೇರ್ತದೆ ರೀ. ಬರೀ ಚಪಾತಿ ಚಪಾತಿ ಅಂದ್ರೆ ಒಲ್ಲೆ ಅಂತಿರ್ತಾವೆ. ಈ ಥರ ನೀವು ಕಲರ್ದು ಚಪಾತಿ ಮಾಡಿಕೊಡ್ರಿ, ಭಾರಿ ರುಚಿ ಅನ್ನಿಸ್ತದೆ. ಹುಡುಗರು ಇಂಟ್ರೆಸ್ಟ್ಲೇ ತಿಂತಾರೆ. ಈ ಗ್ರೀನ್ ಕಲರ್ ಚಪಾತಿ ಅಂತೇಳಿ ಇಂಟ್ರೆಸ್ಟಿಂದ ತಿಂತಾರೆ ರೀ. ಆಮೇಲೆ ಪಾಲಕ್ ಸೊಪ್ಪಂತೂ ಪಾಲಕ್ ಸೊಪ್ಪು ಭಾರಿ ಹೆಲ್ತಿ ರೀ. ಅದರಿಂದ ಬ್ಲಡ್ ಆಗುತ್ತೆ ಒಂದು ರೀತಿಯಿಂದ ಎಲ್ಲ. ಪಾಲಕ್ ಸೊಪ್ಪು ಡೈಲಿ ತಿಂತಿರ್ಬೇಕು ರೀ. ಪಾಲಕ್ ಸೊಪ್ಪು ಸ್ವಲ್ಪ ಇರ್ಬೇಕು, ತಾಳ್ಸ್ಕೊಂಡಾರ ಅದಕ್ಕೆ ತಾಳ್ಸ್ಕೊಂಡು ಉಪ್ಪು ಹಾಕ್ಕೊಂಡು ತಿಂತಿರ್ತೀವಿ ರೀ. ಅದು ಅಂದ್ರೆ ಸ್ವಲ್ಪ ಎಣ್ಣೆ ಒಳಗೆಲ್ಲ ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಈ ಪಾಲಕ್ ಸೊಪ್ಪು ಸಣ್ಣಗೆ ಹೆಚ್ಚಿ ಹಾಕಿ ಅದನ್ನು ತಾಳ್ಸ್ಕೊಂಡು ತಿಂದ್ರೆ ಅದು ಭಾರಿ ಟೇಸ್ಟ್ ರೀ. ಅದು ಬ್ಲಡ್ ಕಡಿಮೆ ಆಗಿರ್ತದಲ್ಲ ರೀ, ಅವಾಗೂ ಅದಕ್ಕೆ ತಿಂದ್ರೆ ಭಾಳ ಚಲೋ ಆಗ್ತದೆ ನೋಡಿರಿ. ಈಗ ನಾನು ಹೀಗೆಲ್ಲ ಉಳ್ಳಿ ಮಾಡಿಟ್ಕೊಂಡು ಲಟ್ಸ್ಕೊಂಡೀನಿ ನೋಡಿರಿ. ಈಗ ನಾನು ಈ ಥರ ಲಟ್ಸ್ಕೋಬೇಕು ರೀ. ಇದು ನಮ್ಮ ಪೋಪ ಅಂದರೆ ಏನಂತೀರ ನೀವು, ಚಪಾತಿ ಮಣಿ ಅಂತೀರೇನೋ, ನಾವು ಪೋಪಟ್ಟಿ ಅಂತೀವಿ ಈ ಸೈಡ್. ಅದು ನಮ್ಮ ಹಳೇದ್ರಿ, ಅದು ನಮ್ಮ ಅಮ್ಮಂದು, ನಮ್ಮ ಅಮ್ಮನ ಮನೆಯಿಂದಿದು, ನಮ್ಮ ಅಮ್ಮ ಅವ್ರು ಕೊಟ್ಟಿದ್ದು ನಮಗೆ. ಹಳೇ ಕಾಲದ್ದು ಅಂತಾರಲ್ಲ ಆ ಥರ ಮಣಿ ರೀ ಅದು, ಕಟ್ಗೆದು. ನೋಡಿರಿ ಈ ಥರ ಎಷ್ಟು ಚಂದ ಕಲರ್ ಬಂದು ನೋಡಿರಿ, ಗ್ರೀನ್ ಕಲರ್. ಈಗ ಇದನ್ನು ಬೇಯಿಸ್ಕೋಬೇಕ್ರಿ. ಭಾರಿ ಟೇಸ್ಟ್ ಆಗ್ತದೆ ರೀ ಇದು, ಮಾಡಿಕೊಡ್ರಿ. ನಂಗೆ ಮನ್ಯಾಗ ನಮ್ಮ ಡ್ಯಾಡಿಗೆ ಭಾಳ ಸೇರ್ತಿತ್ತು ರೀ, ಭಾಳ ಇಂಟ್ರೆಸ್ಟಾಗಿ ತಿಂತಿದ್ರು ಅವರು, ಭಾಳ ಪ್ರೀತಿ ಪಟ್ಟು ತಿಂತಿದ್ರು. ನಂಗೆ ಯಾವಾಗಿದ್ರು ಪಾಲಕ್ ಸೊಪ್ಪು ಮಾಡಿಕೊಡು ಪಾಲಕ್ ಸೊಪ್ಪಿನ ಪರೋಟ ಮಾಡಿಕೊಡು ಅಂತಿದ್ರು ಅವ್ರು. ಭಾಳ ಪ್ರೀತಿ ರೀ ಅದು. ನಂಗೆ ಯಾವಾಗ palak paratha ಮಾಡಿದ್ರು ನಮ್ಮ ಅಪ್ಪಾರ ನೆನಪಾಗ್ತಿರ್ತದೆ ರೀ. ನೋಡಿರಿ ಇಷ್ಟು ಪಾಲಕ್ ಸೊಪ್ಪಿನ ಪರೋಟ ಮಾಡಿದೆ ರೀ ನಾನು. ನೀವು ಮಾಡ್ಕೊಂಡು ತಿನ್ನಿರಿ, ಭಾರಿ ಅಂದ್ರೆ ಭಾರಿ ಟೇಸ್ಟಾಗಿರ್ತದೆ. ಹೆಂಗೆ ಅನ್ನಿಸ್ತು ವಿಡಿಯೋ, ಪೂರ್ತಿ ವಿಡಿಯೋ ನೋಡಿರಿ ಫ್ರೆಂಡ್ಸ್. ಅರ್ಧ ವಿಡಿಯೋ ನೋಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿರಿ. ನಮಗೂ ಖುಷಿ ಆಗ್ತದೆ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲ ಪೂರ್ತಿ ನೋಡಿದಾರಪ್ಪ, ಪೂರ್ತಿ ನೋಡಿ ಸಪೋರ್ಟ್ ಮಾಡಿದಾರೆ ಅಂತ ಖುಷಿ ಇರ್ತದೆ. ಪೂರ್ತಿ ವಿಡಿಯೋ ನೋಡಿ. Okay friends, bye bye. Thank you for the watching my video. Bye bye friend, ಧನ್ಯವಾದಗಳು ಎಲ್ಲರಿಗೂ. ಬಾಯ್ ಬಾಯ್.